ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ವಿದೂರಥ ಮರಣ ವರ್ಣನ ಎಂಬ 50ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಕೆಲವು ಸರ್ಗಗಳಿಂದ ವಿದೂರಥ ಮತ್ತು ಸಿಂಧುರಾಜರ ನಡುವೆ ನಡೆಯುತ್ತಿರುವ ಘನಘೋರವಾದ ಯುದ್ಧವನ್ನು ವಸಿಷ್ಠರು ಶ್ರೀರಾಮನಿಗೆ ವರ್ಣಿಸಿ ಹೇಳುತ್ತಿರುವರು. ವಿದೂರಥ ಮತ್ತು ಸಿಂಧುರಾಜರು ಮಾಯಾಯುದ್ಧದಲ್ಲಿ ತೊಡಗಿ ಪದೇ ಪದೇ ಅಂಧಕಾರವನ್ನು ಮೋಹಕತೆಯನ್ನು ಉಂಟು ಮಾಡುತ್ತಾ ಎರಡು ಸೈನ್ಯಗಳನ್ನು ಗೊಂದಲದಲ್ಲಿ ಕೆಡವುತ್ತಾರೆ. ಪಿಶಾಚಗಳನ್ನು, ಪಿಶಾಚಿನಿಯರನ್ನು, ವೇತಾಳಗಳನ್ನು ಸೃಷ್ಟಿಸಿ ಸೈನ್ಯಗಳಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗುವಂತೆ ಮಾಡುತ್ತಾರೆ. ಮುಂದುವರೆದು ವಸಿಷ್ಠರು ಹೇಳುತ್ತಾರೆ, ಹೀಗೆ ಘೋರವಾಗಿ ಸಮರವು ನಡೆಯುತ್ತಿರುವಾಗ ಶತ್ರು ಸೈನ್ಯವೆಲ್ಲ ನಿರ್ಮೂಲವಾಗಿ ತನ್ನ ಸೈನ್ಯವು ಸುಖವಾಗಿರಲೆಂದು ಸ್ಮೃತಿಮಂತನು, ಕಾಲೋಚಿತವಾದ ಬುದ್ಧಿಯುಳ್ಳವರಲ್ಲಿ ಅಗ್ರಗಣ್ಯನು, ಮಹೋದಾರಾಧಿಕ ಧೈರ್ಯನೂ ಆದ ಸಿಂಧುರಾಜನು ಅಸ್ತ್ರೇಶ್ವರವಾದ ಕಾಲರುದ್ರೋಪಮವಾದ ವೈಷ್ಣವಾಸ್ತ್ರವನ್ನು ನೆನೆದುಕೊಂಡನು. ವೈಷ್ಣವಾಸ್ತ್ರವನ್ನು ಅಭಿಮಂತ್ರಿಸಿ ಪ್ರಯೋಗಿಸಲು ಉಲ್ಮುಖಾದಿಗಳು ಹೊರಟವು. ಚಕ್ರ ಪರಂಪರೆಗಳು ಏಕಕಾಲದಲ್ಲಿ ಶತಸೂರ್ಯರು ಉದಯಿಸಿದರು ಎಂಬಂತೆ ದಿಕ್ಕುಗಳನ್ನು ಬೆಳಗಿದವು. ಗದಾ ಸಮೂಹಗಳು ಕಾಣಿಸಿಕೊಂಡು ಆಕಾಶದಲ್ಲಿ ನೂರಾರು ಬಿದಿರುಮೆಳೆಗಳು ಹುಟ್ಟಿದವು ಎಂಬಂತೆ ಮಾಡಿದವು. ಶತಧಾರೆಗಳ ವಜ್ರಗಳು ಬರಲು ಆಕಾಶವೆಲ್ಲ ಹುಲ್ಲು ಹಿಡಿದಂತೆ ಕಂಡಿತು. ಪಟ್ಟಿಶ ಪದ್ಮ ಆಯುಧಗಳು ತಂಡವಾಗಿ ಬರಲು ಆಕಾಶದಲ್ಲಿ ಕಡಿದ ಮರಗಳನ್ನು ಒಟ್ಟಿದಂತಿತ್ತು. ಶಿತಧಾರೆಗಳ ಶರಗಳಿಂದ ಆಕಾಶವು ಪುಷ್ಪಾಕೀರ್ಣವಾದಂತಾಯಿತು. ಶ್ಯಾಮಲ ಕಾಂತಿಯುಳ್ಳ ಖಡ್ಗ ಸಮೂಹಗಳಿಂದ ಆಕಾಶವು ಪತ್ರಮಯವಾದಂತಾಯಿತು. ವಿದೂರಥ ರಾಜನು ವೈಷ್ಣವಾಸ್ತ್ರವನ್ನು ಎದುರಿಸಲು ವೈಷ್ಣವಾಸ್ತ್ರವನ್ನೇ ಪ್ರಯೋಗಿಸಿದನು. ವಿದೂರಥನು ಪ್ರಯೋಗಿಸಿದ ಆ ವೈಷ್ಣವಾಸ್ತ್ರದಿಂದಲೂ ಆಯುಧ ನದಿಗಳು ಹೊರಟು ಶತ್ರುಪಕ್ಷದ ಆಯುಧಗಳನ್ನು ಧ್ವಂಸ ಮಾಡಿದವು. ಆ ಶಸ್ತ್ರಾಸ್ತ್ರ ನದಿಗಳಿಗೆ ಅಂತರಿಕ್ಷದಲ್ಲಿ ಯುದ್ಧವು ಮೊದಲಾಗಿ ಅಂತರಿಕ್ಷವೆಲ್ಲ ಮುಚ್ಚಿಹೋಗಿ ಕುಲಶೈಲಗಳು ಅಬ್ಬಾ ಎನ್ನುವಂತಾಯಿತು. ಶರಗಳಿಂದ ಶೂಲಾಸಿಗಳು, ಖಡ್ಗಗಳಿಂದ ಪಟ್ಟಿಶಗಳು, ಹರಡುತ್ತಿರುವ ಮುಸಲಗಳಿಂದ ಪ್ರಾಸಗಳು, ಶೂಲಗಳಿಂದ ಶಕ್ತಿಗಳು ಹತವಾದವು. ಮತ್ತ ಮುದ್ಗರಗಳು ಶರ ಸಮುದ್ರವನ್ನು ಮಥನ ಮಾಡುತ್ತಿದ್ದವು. ಗದೆಗಳು, ಅಸಿನಿಗಳು ಅಸ್ತ್ರಗಳಂತೆ ಸಹಿಸಲು ಅಸಾಧ್ಯವಾಗಿದ್ದವು. ಕುಂತಗಳೆಂಬ ಇಂದು ಮಂಡಲಗಳು ರಿಷ್ಟವೆಂಬ ಅಂದರೆ ಹಿಂಸೆ ಎಂಬ ಅರಿಷ್ಟವನ್ನು ಶಾಂತ ಮಾಡಲು ಸುತ್ತುತ್ತಿದ್ದವು. ಪ್ರಾಸಾಯುಧಗಳು ಎಲ್ಲೆಲ್ಲೂ ಪ್ರಸರಿಸಿ ಕಾರ್ಯಪರವಾಗುತ್ತಿರಲು ಯಮನು ವಿನಾಶ ಮಾಡಬೇಕೆಂದು ಬಂದು ವಿಶೇಷ ಯತ್ನ ಮಾಡುತ್ತಿರುವನೋ ಎಂಬಂತಿತ್ತು. ಮೇಲಕ್ಕೆ ಹೋಗುತ್ತಿದ್ದ ಅಸ್ತ್ರಗಳನ್ನು ಚಕ್ರಗಳು ನಡುವೆಯೇ ಕತ್ತರಿಸಿದವು. ಆಯುಧಗಳೆಲ್ಲವೂ ಹತವಾದವು. ಆ ಶಬ್ದಕ್ಕೆ ಬ್ರಹ್ಮಾಂಡವೇ ಬಿರಿಯಿತು. ಕುಲಾಚಲಗಳು ಮುರಿದವು. ಆ ಇಬ್ಬರು ರಾಜರ ಶಸ್ತ್ರಗಳು ಪರಸ್ಪರ ಕತ್ತರಿಸುತ್ತಿರಲು ಮುರಿದ ಶಸ್ತ್ರಾದಿಗಳು ಪರ್ವತವಾಗಿ ಬಿದ್ದವು. ವಜ್ರಾಯುಧವು ಆ ಪರ್ವತವನ್ನು ಕತ್ತರಿಸಲಾರದೋ ಎಂಬಂತಿತ್ತು.
ಸೂತ್ಕಾರ ಮಾಡುತ್ತಾ ಬಂದು ಗೂಟಗಳಂತೆ ಮೈಗೆ ನಾಟಿಕೊಳ್ಳುತ್ತಿದ್ದ ನೂರಾರು ಶೂಲ ಶಿಲೆಗಳು, ಭುಷುಂಡಿಗಳಿಂದ ಪ್ರಯೋಗಿಸಲಾದ ಉದ್ದಂಡ ಬೆಂಡಿಪಾಲ ಮಂಡಲಗಳು, ಉತ್ತಮ ಶೂಲಗಳು ಕಾಲರುದ್ರನಂತೆ ಇತರ ಶೂಲಗಳನ್ನು ಕಡಿಯುತ್ತಿದ್ದವು. ಕೊಚ್ಚಿ ಹೋಗುತ್ತಿರುವ ಚಿನ್ನ ಭಿನ್ನ ಆಯುಧಗಳಿಂದ ಶತ್ರು ಸಂಚಾರಕ್ಕೆ ಅಡ್ಡಿಯಾಯಿತು. ಚಟ ಚಟ ಎಂದು ಮುರಿಯುತ್ತಿದ್ದ ಆಯುಧಗಳು ಆಕಾಶಗಂಗೆಯನ್ನು ತಡೆದವು. ಅವುಗಳ ಸಣ್ಣ ಸಣ್ಣ ಚೂರುಗಳು ಹೊಗೆಯಂತೆ ಆಕಾಶವನ್ನೆಲ್ಲ ಮುಸುರಿಕೊಂಡಿದ್ದವು. ಆಯುಧಗಳು ಒಂದಕ್ಕೊಂದು ತಗುಲಿ ಹುಟ್ಟುತ್ತಿದ್ದ ಮಿಂಚುಗಳು ಬಲೆಯನ್ನು ನೇಯುವಂತಿದ್ದವು. ಆ ಶಬ್ದಕ್ಕೆ ಬ್ರಹ್ಮಾಂಡವು ಬಿರಿಯಿತು, ಕುಲಾಚಲಗಳು ಮುರಿದವು. ಉಭಯ ರಾಜರ ಶಸ್ತ್ರಗಳು ಪರಸ್ಪರ ಕತ್ತರಿಸುತ್ತಿರಲು ಸ್ಥಿರನಾಗಿದ್ದ ರಾಜನಿಗೆ ಅಸ್ತ್ರ ನಿವಾರಣೆಯು ಕಾಲಕ್ಷೇಪ ರೂಪವಾದ ಕ್ರೀಡೆಯಂತಿತ್ತು. ಸಿಂಧುರಾಜನು ಶತ್ರುವಿನ ಬಲವು ಇಷ್ಟೇ ತಾನೇ ಎಂದು ಗರ್ವದಿಂದಿರಲು ವಿದೂರಥನು ಸಿಡಿಲಿನಿಂದ ಅಬ್ಬರಿಸುತ್ತಿರುವ ಆಗ್ನೇಯಾಸ್ತ್ರವನ್ನು ಬಿಟ್ಟನು. ಅದು ಸಿಂಧುರಾಜನ ರಥವನ್ನು ಒಣಗಿದ ಪೊದೆಯನ್ನು ಸುಡುವಂತೆ ಸುಟ್ಟಿತು. ಇಷ್ಟರಲ್ಲಿ ಆಕಾಶವೆಲ್ಲವೂ ಆಯುಧಗಳಿಂದ ತುಂಬಿ ಹೋಗಿತ್ತು. ಮಳೆಗರೆಯಲು ಸಿದ್ಧವಾಗಿರುವ ವರ್ಷಾಕಾಲದ ಮೋಡದಂತೆ ಒಬ್ಬ ರಾಜನು, ಮಳೆಯಿಂದ ತುಂಬಿ ಹರಿಯುತ್ತಿರುವ ನದಿಯಂತೆ ಇನ್ನೊಬ್ಬ ರಾಜನು ಗೆದ್ದರು. ಆ ರಾಜರು ಪ್ರಯೋಗಿಸಿದ ಅಸ್ತ್ರಗಳು ಪರಮ ದಾರುಣವಾದ ಯುದ್ಧವನ್ನು ಮಾಡಿದವು. ಭಟರು ಆಯಾಸವಾಗುವವರೆಗೂ ಹೋರಾಡುವಂತೆ ಅವು ಹೋರಾಡಿ ಸುಮ್ಮನಾದವು. ಅಷ್ಟರಲ್ಲಿ ಆಗ್ನೇಯಾಸ್ತ್ರವು ಸಿಂಧುರಾಜನ ರಥವನ್ನು ಸುಟ್ಟು ವನವನ್ನು ಸುಟ್ಟು ಕಂದರದಿಂದ ಮೃಗೇಂದ್ರನ ಬಳಿಗೆ ಬರುವಂತೆ ಸಿಂಧುರಾಜನ ಬಳಿಗೆ ಬಂತು. ಸಿಂಧುರಾಜನು ಅಭ್ಯಾಸ ಬಲದಿಂದ ಆ ಆಗ್ನೇಯವನ್ನು ವಾರುಣದಿಂದ ಶಮನ ಮಾಡಿ ಸುಟ್ಟ ರಥವನ್ನು ಬಿಟ್ಟು ಖಡ್ಗ ಚರ್ಮಗಳನ್ನು ಧರಿಸಿ ನೆಲಕ್ಕಿಳಿದನು. ಒಂದು ಸಲ ರೆಪ್ಪೆ ಹೊಡೆಯುವುದರೊಳಗಾಗಿ ಶತ್ರುವಿನ ರಥ ಅಶ್ವಗಳ ಗೊರಸುಗಳನ್ನು ತನ್ನ ಖಡ್ಗದಿಂದ ತಾವರೆಯ ದಂಟುಗಳನ್ನು ಕತ್ತರಿಸುವಂತೆ ಲಾಘವದಿಂದ ಕತ್ತರಿಸಿದನು. ವಿರಥನಾದ ವಿದೂರಥನು ಖಡ್ಗ ಚರ್ಮಗಳನ್ನು ಧರಿಸಿದನು. ಸಮಾಯುಧರು ಸಮೋತ್ಸಾಹರು ಆದ ಅವರಿಬ್ಬರು ಮಂಡಲಾಕಾರವಾಗಿ ತಿರುಗಿದರು. ಇಬ್ಬರು ಹೊಡೆದಾಡುತ್ತಿರಲು ಅವರ ಖಡ್ಗಗಳು ಗರಗಸಗಳಾದವು. ಅದನ್ನು ನೋಡಿದರೆ ಇಬ್ಬರ ಸೈನ್ಯಗಳು ತಿನ್ನಲು ಬಂದಿರುವ ಯಮನ ಹಲ್ಲುಗಳ ಸಾಲೋ ಎಂಬಂತಿತ್ತು. ವಿದೂರಥನು ಖಡ್ಗವನ್ನೆಸೆದು ಶಕ್ತಿಯನ್ನು ತೆಗೆದು ಸಮುದ್ರದ ನೀರಿನ ಗರ್ಘರಾರವದಿಂದ ಮಹೋತ್ಪಾತವೋ ಸಿಡಿಲೋ ಎಂಬಂತೆ ಎಸೆದನು. ಆ ಶಕ್ತಿಯು ತಡೆಯೇನೂ ಇಲ್ಲದೆ ಬೇಡವಾದ ಗಂಡನ ಮೇಲೆ ಇಷ್ಟವಿಲ್ಲದೆ ಬೀಳುವ ಹೆಂಗಸಿನಂತೆ ಬಂದು ಸಿಂಧುರಾಜನ ಪಕ್ಷದಲ್ಲಿ ಬಿತ್ತು. ಆ ಶಕ್ತಿಯ ಆ ಏಟಿನಿಂದ ಸಿಂಧುರಾಜನಿಗೆ ಏನೂ ಆಗಲಿಲ್ಲ. ಆನೆಗೆ ಮದೋದಕವು ಬರುವಂತೆ ಅವನಿಗೂ ಒಂದಷ್ಟು ರಕ್ತ ಬಂತು. ವಿದೂರಥನ ಲೀಲೆಯು ಅದನ್ನು ನೋಡಿ ಚಂದ್ರನಿಂದ ತಮಸ್ಸು ಭಗ್ನವಾಗುವಂತೆ ಆಯಿತೆಂದುಕೊಂಡು ಆನಂದ ಪಡುತ್ತಾ ಪೂರ್ವ ಲೀಲೆಯನ್ನು ಕುರಿತು, ಅಂದರೆ ಪದ್ಮರಾಜನ ಪತ್ನಿಯಾದ ಲೀಲೆಯನ್ನು ಕುರಿತು ಹೀಗೆ ಹೇಳುತ್ತಾಳೆ. ದೇವಿ, ನೋಡು, ನಮ್ಮ ಗಂಡನಾದ ವಿದೂರಥ ನರಸಿಂಹನಿಂದ ಶಕ್ತಿಯ ಅಲುಗುಗಳೆಂಬ ನಖಗಳಿಂದ ದೈತ್ಯ ಸ್ವರೂಪನಾದ ಸಿಂಧುರಾಜನು ಹತನಾದನು.
ಸರಸ್ಸಿನಲ್ಲಿರುವ ಗಜೇಂದ್ರನ ಸೊಂಡಿಲಿಂದ ಪೂತ್ಕೃತವಾಗಿ ಬರುವ ನೀರಿನಂತೆ ಚೂರ್ಣವಾದ ಇವನ ಎದೆಯಿಂದ ಚುಳು ಚುಳನೆ ಚುಳು ಚುಳನೆ ಹಿಂಡಿದ ರಸದಂತೆ ರಕ್ತವು ಬರುತ್ತಿರುವುದು. ಅಯ್ಯೋ, ಸಿಂಧುರಾಜನಿಗೆ ಹೊಸ ರಥವು ಬಂತು. ಮೇರುವಿನ ಚಿನ್ನದ ಶೃಂಗವನ್ನು ಪುಷ್ಕರಾವರ್ತಕಗಳು ಏರುವಂತೆ ಅವನು ಆ ಹೊಸ ರಥವನ್ನು ಏರುವುದರಲ್ಲಿರುವನು. ದೇವಿ ನೋಡು, ಈ ರಥವು ಮುದ್ಗರದಿಂದ ಪುಡಿಪುಡಿಯಾಯಿತು. ಪಾರ್ಥನ ಶಸ್ತ್ರಪ್ರಹಾರದಿಂದ ನಿವಾತ ಕವಚರ ಹಾರುತ್ತಿದ್ದ ಸುವರ್ಣ ನಗರವು ಮುರಿದು ಬಿದ್ದಂತೆ ಆಯಿತು. ಪತಿಯು ಹೊಸದಾಗಿ ಬರಲಿರುವ ರಥವನ್ನು ಏರುದೆ, ಅಂದರೆ ವಿದೂರಥನು ಕೂಡ ಹೊಸದಾಗಿ ಬಂದ ರಥವನ್ನು ಏರುವುದರಲ್ಲಿರುವನು. ಅಯ್ಯೋ, ಇಂದ್ರನ ವಜ್ರಾಯುಧದಂತಹ ಮುಸಲವನ್ನು ಸಿಂಧುವು ಪ್ರಯೋಗಿಸಿದನು. ಸಿಂಧುರಾಜನ ಮುಸಲಾಯುಧವನ್ನು ವಂಚಿಸಿ ಲಾಘವನಿಂದಲೂ ವಿಲಾಸದಿಂದಲೂ ನನ್ನ ಗಂಡನು ಅಂದರೆ ವಿದೂರಥನು ರಥವನ್ನು ಏರಿದನು. ಆ ಕಷ್ಟ ಕಷ್ಟ! ಸಿಂಧುರಾಜನು ಆರ್ಯಪುತ್ರನ ರಥವನ್ನು ಮರವನ್ನು ಏರುವಂತೆ, ಪಾಚಿಯಿಂದ ಹಸುರು ಹಿಡಿದ ಹಳ್ಳವನ್ನು ಹಾರುವಂತೆ ಒಂದೇ ಹಾರಿಗೆ ಹಾರಿ ತನ್ನ ಶರವರ್ಷಗಳಿಂದ ನೋಯಿಸಿದನು, ಬಾಣಗಳ ಮಳೆಯಿಂದ ನೋಯಿಸಿದನು. ಧ್ವಜ, ರಥ, ಅಶ್ವ, ಸಾರಥಿ, ಧನುಸ್ಸು, ಕವಚಗಳನ್ನೆಲ್ಲ ಮುರಿದು ಸರ್ವಾಂಗವೂ ನೋಯುವಂತೆ ಮಾಡಿ ದೊಡ್ಡ ಬಂಡೆಯಂತೆ ದೃಢವಾದ ಅವನ ಎದೆಯಲ್ಲೂ ಆ ದಪ್ಪ ತಲೆಯಲ್ಲೂ ವಜ್ರ ಸಮವಾದ ಬಾಣಗಳಿಂದ ಹೊಡೆದು ವಿದೂರಥನನ್ನು ನೆಲದ ಮೇಲೆ ಬೀಳಿಸಿದನು. ತನ್ನವರು ತಂದ ಇನ್ನೊಂದು ರಥವನ್ನು ಪ್ರಾಪ್ತಚೇತನನಾದ ವಿದೂರಥನು ಕಷ್ಟಪಟ್ಟು ಏರುತ್ತಿರುವಾಗಲೇ ಸಿಂಧುವು ಖಡ್ಗದಿಂದ ನಮ್ಮ ಗಂಡನ ಹೆಗ್ಗತ್ತನ್ನು ಕತ್ತರಿಸಿದನು. ನೋಡು, ಪದ್ಮರಾಗ ಪರ್ವತದ ಕಾಂತಿಯಂತಿರುವ ರಕ್ತವು ಬೇಕಾದ ಹಾಗೆ ಸುರಿಯುತ್ತಿರುವುದು. ಅಯ್ಯೋ ಕಷ್ಟ ಕಷ್ಟ! ಈ ಸಿಂಧುವಿನ ಖಡ್ಗಧಾರೆಯು ಮರವನ್ನು ಗರಗಸವು ಕೊಯ್ಯುವಂತೆ ನನ್ನ ಪತಿಯ ಮೊಣಕಾಲುಗಳೆರಡನ್ನು ಕತ್ತರಿಸಿತು. ಹಾ ಹಾ, ಹತಳಾದನು, ದಗ್ಧಳಾದನು, ಮೃತಳಾದನು, ಉಪಹತಳಾದನು. ತಾವರೆಯ ದಂಟಿನಂತೆ ನನ್ನ ಗಂಡನ ಜಾನುಗಳೆರಡು ಮೊಣಕಾಲುಗಳೆರಡು ಕತ್ತರಿಸಿ ಹೋದವು. ಹೀಗೆಂದು ಹೇಳಿ ಗಂಡನ ಸ್ಥಿತಿಯನ್ನು ನೋಡಿ ಅವನಿಗೆ ಏನಾಗುವುದೋ ಎಂದು ಹೆದರಿ ಕೊಡಲಿಗೆ ಸಿಕ್ಕಿ ಕತ್ತರಿಸಿ ಹೋದ ಲತೆಯಂತೆ ಮೂರ್ಛೆಗೊಂಡು ನೆಲದ ಮೇಲೆ ಬಿದ್ದು ಹೋದಳು. ಜಾನುರಹಿತವಾಗಿದ್ದರೂ ಶತ್ರುಗಳ ಮೇಲೆ ಹೋರಾಡುತ್ತಿದ್ದ ವಿದೂರಥನು ಚಿನ್ನ ಮೂಲವಾದ ವೃಕ್ಷದಂತೆ ರಥದಿಂದ ಕೆಳಕ್ಕೆ ಬಿದ್ದನು. ಬೀಳುತ್ತಿದ್ದ ಹಾಗೆಯೇ ಸೂತನು ತಡೆದು ರಥವನ್ನು ತಿರುಗಿಸಿದನು. ಉದ್ಧತನಾದ ಸಿಂಧುವು ಹಾಗೆ ಹಿಂತಿರುಗುತ್ತಿದ್ದವನನ್ನು ಕತ್ತಿಯಿಂದ ಹೊಡೆದು ಅರ್ಧವಿಚ್ಛಿನ್ನ ಕಂಠನನ್ನಾಗಿ ಮಾಡಿ ಹಿಂಬಾಲಿಸಿ ಬಂದನು. ವಿದೂರಥನು ಪದ್ಮವನ್ನು ಸೂರ್ಯ ಕಿರಣವು ಪ್ರವೇಶಿಸುವಂತೆ ರಥದಲ್ಲಿ ಬಂದು ಮನೆಯನ್ನು ಸೇರಿದನು. ಸರಸ್ವತಿಯ ಪ್ರಭಾವವಿದ್ದುದರಿಂದ ಆ ಗೃಹವನ್ನು ಸಿಂಧುರಾಜನ ಮತ್ತವಾದ ಮಶಕವು ಮಹಾಜ್ವಾಲ ಮಧ್ಯವನ್ನು ಹೇಗೆ ಪ್ರವೇಶಿಸಲಾರದೋ, ಮತ್ತವಾದ ಮಶಕವು ಮಹಾಜ್ವಾಲ ಮಧ್ಯವನ್ನು ಹೇಗೆ ಪ್ರವೇಶಿಸಲಾರದೋ ಹಾಗೆ ಆ ವಿದೂರಥನ ಗ್ರಹವನ್ನು ಸಿಂಧುರಾಜನು ಪ್ರವೇಶಿಸಲಾರದೆ ಹೋದನು.
ಕತ್ತಿಯ ಏಟಿನಿಂದ ಕತ್ತರಿಸಿ ಹೋದ ಕತ್ತಿನ ಹಳ್ಳದಿಂದ ಸೋರುತ್ತಿರುವ ನೊರೆ ನೊರೆಯಾದ ರಕ್ತದ ಕಾಂತಿಯಿಂದ ಕೂಡಿದ ವಸ್ತ್ರ ಕವಚ ದೇಹಗಳುಳ್ಳ ಆ ವಿದೂರಥನನ್ನು ಸೂತನು ಅರಮನೆಯೊಳಗೆ ತಂದು ಸರಸ್ವತೀ ದೇವಿಯ ಎದುರಿನಲ್ಲಿದ್ದ ಮರಣಶಯ್ಯೆಯಲ್ಲಿ ಮಲಗಿಸಿದನು. ಶತ್ರುವು ಹಿಂತಿರುಗಿದನು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ವಿದೂರಥ ಮರಣ ವರ್ಣನೆ ಎಂಬ 50ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.